ಮಾರ್ಟಾಲಿಟಿ ಬಗ್ಗೆ ನಾವು ಪ್ರತಿ ತಿಂಗಳೂ ಕೂಡ ತಾಯಿದು ಯಾವುದೋ ಮರಣ ಹೊಂದಿದಲ್ಲಿ, ಶಿಶುದು ಕೂಡ ಮರಣ ಹೊಂದಿದಲ್ಲಿ ಅದನ್ನು ಆಡಿಟ್ ಅಂತ ನಾವು ಮಾಡ್ತೀವಿ. DC ಅವರ ನೇತೃತ್ವದಲ್ಲಿ ಅದು ಕೂಡ ಆಗ್ತಾ ಇರ್ತದೆ. ಸೊ ಇದನ್ನು ನಾವು ಲಾಸ್ಟ್ 3 ವರ್ಷದ ನಾವು ಡೇಟಾ ತೊಗೊಂಡಿದ್ದೀವಿ ಅಂದರೆ, ಈ ವರ್ಷ ನಮಗೆ ತಾಯಿದು ಮೆಟರ್ನಲ್ ಮಾರ್ಟಾಲಿಟಿ ನಮ್ಮ ಜಿಲ್ಲೆನಲ್ಲಿ ತುಂಬಾ ಕಡಿಮೆ ಆಗಿದೆ. ಯಾಕಂದರೆ 22-23ನೇ ಸಾಲದಿಂದ ನಾವು ತೊಗೊಂಡಿದ್ರೆ, ಈಗ ನಾವು ಜನವರಿ, ನಮ್ಗೆ ಯಾವಾಗಲೂ ಏಪ್ರಿಲಿಂದ ಡಿಸೆಂಬರ್ವರೆಗೆ, ಏಪ್ರಿಲ್ ಟು ಮಾರ್ಚ್ವರೆಗೆ ನಾವು ತೊಗೊಳ್ತೀವಿ ಒಂದು ವರ್ಷದ್ದು ಅಂದರೆ. ಈಗ ನಮಗೆ ಡಿಸೆಂಬರ್ ಆಗಿರುವುದರಿಂದ ಏಪ್ರಿಲ್ ಟು ಡಿಸೆಂಬರ್ ಮಾಹಿತಿ ತಮಗೆ ಒಂದು ಕಂಪ್ಯಾರಿಸನ್ಗೋಸ್ಕರ ಹೇಳ್ತಾ ಇದ್ದೀನಿ. 2022-23ನೇ ವರ್ಷದಲ್ಲಿ ನಮಗೆ ಒಟ್ಟು ಮೆಟರ್ನಲ್ ಮಾರ್ಟಾಲಿಟಿ 62 ಆಗಿದೆ. ಸೊ ಅದರಲ್ಲಿ ನಿಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಹೊರ ಜಿಲ್ಲೆಗಳಿಂದನೂ ನಮಗೆ ಬರ್ತಾ ಇರ್ತಾರೆ. ಹಾಗಾಗಿ ಇದನ್ನು ಎರಡಾಗಿ ನಾವು ವಿಂಗಡಣೆ ಮಾಡುವ ಸಂದರ್ಭದಲ್ಲಿ ಧಾರವಾಡಲ್ಲಿ 25 ಆಗಿದೆ. ಔಟ್ ಆಫ್ 62 25 ಧಾರವಾಡ ಸಂಬಂಧಪಟ್ಟ ಡೆತ್ ಆಗಿದೆ. ಉಳಿದ ಜಿಲ್ಲೆಗಳದ್ದು 37 ಆಗಿದೆ. ಅದೇ ರೀತಿಯಲ್ಲಿ 2023-24ನೇ ಸಾಲಲ್ಲಿ ನಾವು ನೋಡಿದ್ದೀವಿ ಅಂದರೆ ಒಟ್ಟಾರೆ ಡೆತ್ತು 43 ಆಗಿದೆ. ಅದರಲ್ಲಿ ಧಾರವಾಡಗೆ ಸಂಬಂಧಪಟ್ಟಿದ್ದು 13, ಉಳಿದ ಜಿಲ್ಲೆಗಳದ್ದು 30. ಈ ವರ್ಷದ್ದು ಅದೇ ಪೀರಿಯಡಲ್ಲಿ ನಾವು ನೋಡಿದ್ದೀವಿ ಅಂದರೆ 35 ಡೆತ್ ಆಗಿದೆ. ಸೊ ಅದರಲ್ಲಿ 11 ಮಾತ್ರ ನಮಗೆ ಧಾರವಾಡದು ಆಗಿದೆ, ಉಳಿದದು 24 ಬೇರೆ ಜಿಲ್ಲೆದು ಆಗಿದೆ. ಈಗ ನೀವು 3 ವರ್ಷದ ಡೇಟಾ ನೋಡಿದ್ರೆ 22-23ರಲ್ಲಿ 25 ಡೆತ್ ಆಗಿದೆ, 23-24ರಲ್ಲಿ 13 ಡೆತ್ ಆಗಿದೆ, ಈ ವರ್ಷ 11 ಡೆತ್ ಆಗಿದೆ. ಸೊ ಹಾಗಾಗಿ ಇದು ಗ್ರ್ಯಾಜುವಲಿ ನಮಗೆ ಕಡಿಮೆ ಆಗಿರುವುದರಿಂದ ಹಾಗಾಗಿ ನಾವು ವಿಗರಸ್ ಆಗಿ ಇದನ್ನು ಮಾನಿಟರ್ ಮಾಡ್ತಾ ಇದ್ದೀವಿ ಪ್ರತಿ ಹಂತದಲ್ಲಿನೂ ಸಹ ಯಾವುದಕ್ಕೆ ಇದು ಆಗಿದೆ ಅಂತ. ಈಗ ಸಾಮಾನ್ಯವಾಗಿ ಈ ವರ್ಷದಲ್ಲಿ ಆಗಿರುವ ಡೆತ್ತನ್ನು ನಾವು ಅನಲೈಸ್ ಮಾಡಿದಾಗ ಮೇಜರ್ ಕಾಸಸ್, ರೀಸನ್ಸ್ ಏನಿತ್ತು ಅಂದರೆ ಅನಿಮಿಯಾಯಿಂದ, ಮೆಜಾರಿಟಿ ಆಫ್ the deaths ಅನಿಮಿಯಾಯಿಂದ ಆಗಿದೆ. ಆಮೇಲೆ ಹೈಪರ್ ಟೆನ್ಷನ್ ಅಂತ ಹೇಳುವ BPಯಿಂದನೂ, ಗೆಸ್ಟೇಷನ್ ರಿಲೇಟೆಡ್ ಆಗಿ ಅಂದರೆ ಡೆಲಿವರಿ ರಿಲೇಟೆಡ್ ಹೈಪರ್ ಟೆನ್ಷನ್ ಆಗಿರುವಂಥದ್ದು. ಆಮೇಲೆ APH, PPH ಅಂತ ರಕ್ತ ಇದು ಬ್ಲೀಡಿಂಗ್ ಆಗ್ತಾ ಇರುವಂಥದ್ದು during delivery, after delivery excessive ಬ್ಲೀಡಿಂಗಿಂದ death ಆಗಿರುವುದು. ಈ ಥರ ಮೆಡಿಕಲ್ ಕಂಡೀಷನ್ಸ್ಗಳಿಂದ ಡೆತ್ ಆಗಿರುವಂಥದ್ದು ನಮ್ಮ ಗಮನಕ್ಕೆ ಇದುವರೆಗೆ ಬಂದಿದೆ. ಇದನ್ನು ಕೂಡ ಪ್ರತಿ ತಿಂಗಳು ಕೂಡ ಇದನ್ನು ಮಾನಿಟರ್ ಮಾಡಿದ್ದೀವಿ.